ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ, ಸಪೋರ್ಟ್ ಮಾಡಿ ನನಗೆ. ನಿಮಗೆ ಇಷ್ಟ ಆಗೋವಂಥ ಜಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು. ಎಲ್ಲಿಗೆ ಅಂತ ಇವಾಗಲೇ ಹೇಳಲ್ಲ, ಅಲ್ಲಿ ಹೋದ ತಕ್ಷಣವೇ ಹೇಳ್ತೀನಿ ಬನ್ನಿ. ಬನ್ನಿ, ಇವಾಗ ನಾನು ಒಂದು ಒಳ್ಳೆ ನರ್ಸರಿ ಕರ್ಕೊಂಡು ಬಂದಿದ್ದೀನಿ ನಿಮ್ಮನ್ನು. ಒಳಗಡೆ ಹೋಗೋಕ್ಕಿಂತ ಮುಂಚೆನೇ ಎಂಟ್ರೆನ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಬೆಳಗ್ಗೆನೇ ನಾವು 9 ಗಂಟೆಗೆ ಬಂದ್ವಿ ನರ್ಸರಿಗೆ. ಅವ್ರು ಅವಾಗಿನ ಪೂಜೆ ಮಾಡಿ ಪಾಪ ತಿಂಡಿ ತಿಂತಾಯಿದ್ರು ನರ್ಸರಿ ಓನರು. ಮಾತಾಡ್ಸಿದ್ರು ನಮಗೂ ಚೆನ್ನಾಗಿ. ನಾನು ಈ ನರ್ಸರಿಗೆ ಸುಮಾರು ಸತಿ ಹೋಗಿದ್ದೀನಿ, ಹಂಗಾಗಿ ಆ ಓನರು ನಮಗೆ ಪರಿಚಯ, ಚೆನ್ನಾಗಿ ಮಾತಾಡಿಸ್ತಾರೆ. ನಾನು ಕನಕಾಂಬ್ರ ಗಿಡ ತಂದಿದ್ದು ನಾನು ಇದೇ ನರ್ಸರಿನಲ್ಲೇ. 10 ರೂಪಾಯಿ ಅವಾಗ ಅಂದರೂ ಇವತ್ತು ಸುಮಾರು ಇತ್ತು ಕನಕಾಂಬ್ರ ಗಿಡ, ತುಂಬ ಚೆನ್ನಾಗಿದ್ದು. ನಾನಂದರೂ ಕೇಳಿದೆ ರೇಟ್ ಏನಾರು ಜಾಸ್ತಿ ಆಗಿದೆಯೋ ಏನೋ ಅಂತ. ಹಣ ಎಷ್ಟು ಕನಕಾಂಬ್ರ ಸಸಿ ಅಂದಿದ್ದಕ್ಕೆ 10 ರೂಪಾಯಿ ಅಂದರು. ನನಗೆ ಇನ್ನೂ 10 ರೂಪಾಯಿ ಏನಾ ಅನ್ನೋಷ್ಟು ಖುಷಿ ಆಯಿತು ನನಗೆ. ಕೇಳಿದ್ರು ನನಗೆ ಓನರ್ ಕೇಳಿದ್ರು, ನರ್ಸರಿ ಓನರು, ನೀವು ಕನಕಾಂಬರ ಸಸಿ ತಗೊಂಡೋಗಿದ್ರಲ್ಲ ಚೆನ್ನಾಗಿ ಬಂತಾ, ಆಮೇಲೆ ಅದರಿಂದ ಸಸಿ ಎಲ್ಲ ಬಂತಾ ಅಂತ ಕೇಳಿದ್ರು. ಹ್ಞೂ ಅಣ್ಣ ಬಂತು, ಸಸಿ ಎಲ್ಲ ಬಂದಿದ್ದಾವೆ, ನಾನು ಜಾಸ್ತಿ ಗಿಡ ಮಾಡ್ಕೊಂಡಿದ್ದೀನಿ ಅಂತ ಅಂದೆ. ಯಾಕೆ ಅಂದರೆ ನಾನು ಆ ಸಸಿ ತರಬೇಕಾದ್ರೆ ಹೇಳಿದ್ದೆ, ಇವೇನಾದರೂ ಸಸಿ ಹುಟ್ಟಿಲ್ಲ ಅಂದರೆ ನಾನಂತೂ ಬಂದು ಜಗಳ ಮಾಡಿಬಿಡ್ತೀನಿ ಅಂತಲೇ ಹೇಳಿ ಬಂದಿದ್ದೆ. ಹಂಗಾಗಿ ಅವರು ಕೇಳಿದ್ರು ಪಾಪ, ಸಸಿ ಎಲ್ಲ ಬಂತಾ, ಕನಕಾಂಬರ ಗಿಡ ಚೆನ್ನಾಗಿದೆಯಾ ಅಂತ ಅಂದರು. ಹ್ಞೂ ಚೆನ್ನಾಗಿದೆ ಅಂತಂದೆ. ಸುಮಾರು ಸಸಿನೂ ಮಾಡ್ಕೊಂಡಿದ್ದೀನಿ ನಾನು. ನಾನು ನಿಮಗೆ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ ನೋಡಿ, 10 ರೂಪಾಯಿ ಕೊಟ್ಟು ನಾನು ಒಂದು ಕನಕಾಂಬರ ಸಸಿ ತಂದಿದ್ದೆ ಅಂತ. ಇದೇ ನರ್ಸರಿನಲ್ಲೇ ತಗೊಂಡೋಗಿದ್ದು ನಾನು. 10 ರೂಪಾಯಿ ಕೊಟ್ಟು ನಾನು ಒಂದು 3-4 ಸಸಿ ತಂದಿದ್ದೆ. 50 ರೂಪಾಯಿ ಕಡೆ 40 ರೂಪಾಯಿ ಕೊಟ್ಟು ತಂದಿದ್ದೆ. ಯಾವ ಗಿಡನೂ ಹೋಗಲಿಲ್ಲ, ಎಲ್ಲ ಗಿಡನೂ ಚೆನ್ನಾಗಿ ಬಂದು ಅದರಿಂದ ಬೀಜ ಆಗಿ ನನಗೆ ಸುಮಾರು ಗಿಡಗಳು ಮಾಡ್ಕೊಂಡಿದ್ದೀನಿ ನಾನು. ನನಗೆ ಪನ್ನೀರು ಪತ್ರೆ ಸಸಿ ಬೇಕಾಗಿತ್ತು, ಹಂಗಾಗಿ ಹೋಗಿದ್ದೆ. ಕೇಳಿದೆ, ಅವರು ಇಲ್ಲ ಅದಿನ್ನೂ ಇವಾಗ ಹಾಕಿದ್ದೀವಿ, ಇನ್ನೂ ಬಂದಿಲ್ಲ, ಇನ್ನೊಂದು ತಿಂಗಳು ಬೇಕು ಅಂದರು. ಈಗ ಬೇರೆ ಗಿಡ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಅದು ಆ ಗಿಡ ಹಾಕಿದ್ರೆ ಹಾವೇನೋ ಬರಲ್ಲ ಅಂತ ಹೇಳ್ತಾರೆ. ಅದ್ರ ಗಿಡದ ಹೆಸರು ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ದರೆ ನನಗೆ ಕಮೆಂಟಲ್ಲಿ ಹೇಳಿ. ಅದು ಸಸಿ ತಗೊಳ್ಳೋಣ ಅಂತ ಹೋದೆ, ನಮ್ಮನೆಯವ್ರೇನೋ ಬೇಡ ಬಾ ಅದು ಅಂತ ಅಂದರು, ಹಂಗಾಗಿ ತಗೊಳ್ಳಿಲ್ಲ. ಮತ್ತು ಬಾಳೆ ಗಿಡ ಮತ್ತು ಎಲ್ಲ ಸುಮಾರು ಗಿಡಗಳಿದ್ದಾವೆ, ತುಂಬ ಚೆನ್ನಾಗಿದೆ ನರ್ಸರಿ. ನೋಡಿ, ಆ ಗಿಡ ಇದೇನೆ, ಇದ್ರ ಹೆಸರು ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಅದನ್ನು ತಗೋಬೇಕು ಅಂತ ಅಂದ್ಕೊಂಡೆ. ಇದನ್ನು ಹಾಕಿದ್ರೆ ಹಾವು ಬರಲ್ಲ ಅಂತ ನನಗೆ ಯಾರೋ ಒಬ್ಬರು ಹೇಳಿದ ನೆನಪಿತ್ತು, ಹಂಗಾಗಿ ಅದು ತಗೊಳ್ಳೋಣ ಅಂತ ಅಲ್ಲಿ ಹೋದೆ. ನಮ್ಮ ಮನೆಯವ್ರೇನು ಬೇಡ ಬಾ ಅಂತ ಅಂದರು, ಹಂಗಾಗಿ ತಗೊಳ್ಳಿಲ್ಲ ಅದನ್ನು. ನೋಡಿ, ನಾನು ಇಲ್ಲಿ ಓಡಾಡ್ತಿರೋ ಕಡೆ ಎಲ್ಲ ಶೋ ಗಿಡಗಳಿದ್ದಾವೆ. ಶೋ ಗಿಡ, ಹಣ್ಣಿನ ಗಿಡಗಳೆಲ್ಲ ಇದ್ದಾವೆ. ಒಂದು ಕಡೆ ಹಣ್ಣಿನ ಗಿಡಗಳು ಜೋಡಿಸಿದ್ದಾರೆ, ಒಂದು ಕಡೆ ಶೋ ಗಿಡಗಳು ಜೋಡಿಸಿದ್ದಾರೆ. ಈ ಥರ ಜೋಡಿಸಿದಾರಲ್ಲ, ಹಂಗಾಗಿ ನಮಗೂ ಗಿಡಗಳು ಹುಡ್ಕೋಕ್ಕೆ ತುಂಬ ಈಸಿ ಆಗುತ್ತೆ. ಎಷ್ಟು ಚೆನ್ನಾಗಿ ಜೋಡಿಸಿದ್ದಾರೆ ಅಂದರೆ ತುಂಬ ಚೆನ್ನಾಗಿ ಜೋಡಿಸಿದ್ದಾರೆ, ಯಾವುದು ಕನ್ಫ್ಯೂಸ್ ಆಗೋದಿಲ್ಲ. ಹಣ್ಣಿನ ಗಿಡ ಒಂದು ಕಡೆ, ಶೋ ಗಿಡ ಒಂದು ಕಡೆ, ಮತ್ತು ಕನಕಾಂಬರ ಗಿಡಗಳೇ ಒಂದು ಕಡೆ, ಹೂವಿನ ಗಿಡಗಳೇ ಒಂದು ಕಡೆ, ಈ ಥರ ಸಪ್ರೇಟ್ ಸಪ್ರೇಟಾಗಿ ಜೋಡಿಸಿದ್ದಾರೆ.
ಈ ನರ್ಸರಿನಲ್ಲಿ ಗಿಡಗಳು ಮಾತ್ರ ಸಿಗೋದು, ಪಾಟೆಲ್ಲ ಸಿಗೋದಿಲ್ಲ ಇಲ್ಲಿ. ನನಗೆ ಬೇಕಾಗಿರೋ ಗಿಡಗಳು ಇದ್ದಾವೆ ಅಂತ ಹೋದೆ ಅಲ್ಲಿ. ನನಗೆ ಬೇಕಾಗಿರೋ ಗಿಡಗಳು ಸಿಗಲಿಲ್ಲ. ಅವ್ರು ಇನ್ನೊಂದು ತಿಂಗಳಾಗುತ್ತೆ ಬರೋದು ಅಂದರು. ಹಂಗಾಗಿ ಸುಮ್ಮನಾದೆ ನಾನು. ನೋಡಿ, ಇಲ್ಲಿ ಕನಕಾಂಬ್ರ ಗಿಡಗಳಂತೂ ನನಗೆ ನೋಡಿದ್ರೆ ಇನ್ನೂ ತಗೊಳ್ಳೋಣ ಅನ್ನೋಷ್ಟು ಖುಷಿ ಆಗ್ತಿತ್ತು ನೋಡಿ. ಅದೆಲ್ಲ ನೋಡಿ ಎಷ್ಟು ಕಪ್ಪುಗೆ ಅಂದರೆ ಸಖತ್ತಾಗಿದ್ದು ಕನಕಾಂಬ್ರ ಗಿಡಗಳಂತೂ. ನೋಡಿ, 10 ರೂಪಾಯಿ ಎಷ್ಟು ಖುಷಿಯಾಗುತ್ತೆ ಅಂದರೆ ನನಗೆ ಇದಾವಲ್ಲ ಬಿಡು, ಇನ್ನೇನಕ್ಕೆ ತಗೊಳ್ಳೋದು ಅಂತ ಅಂದ್ಕೊಂಡು ಸುಮ್ಮನಾದೆ. ಅಂದರೂ ಮನಸ್ಸು ತಗೋ ತಗೋ ಅನ್ನುತ್ತಿತ್ತು. ಆದ್ರೂ ಬೇಡ ಯಾಕೆ ಅಂತ ಅಂದ್ಬಿಟ್ಟು ತಗೊಳ್ಳಿಲ್ಲ ನಾನು. ನೋಡಿ, ಇಲ್ಲಿ ನಿಂಬೆ ಗಿಡಗಳೆಲ್ಲ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿದ್ದು ನಿಂಬೆ ಗಿಡಗಳಂತೂ ಸುಮಾರು ಇಟ್ಟಿದ್ದಾರೆ ನಿಂಬೆ ಗಿಡನ. ನನ್ನ ಹತ್ರ ಇತ್ತು ನಿಂಬೆ ಗಿಡ, ಹಂಗಾಗಿ ನಾನು ತಗೊಂಡು ಬರಲಿಲ್ಲ ಯಾಕೆ ಅಂತ ಅಂದ್ಬಿಟ್ಟು. ಆಮೇಲೆ ತುಂಬ ಹಣ್ಣಿನ ಗಿಡಗಳಂತೂ ವೆರೈಟಿ ವೆರೈಟಿ ಹಣ್ಣಿನ ಗಿಡಗಳಿದ್ದಾವೆ. ಗುಲಾಬಿ ಸೇಬು, ಇಸ್ರೇಲ್ ಕಿತ್ತಳೆ ಹಣ್ಣು, ಸುಮಾರು ಎಂತೆಂಥ ಹಣ್ಣಿನ ಗಿಡಗಳಿದ್ದಾವೆ ಅಂದರೆ ನೋಡೋಕ್ಕೆ ಒಂಥರ ಚಂದ. ಬೇಲ್ದಣ್ಣಿನ ಗಿಡ ಮತ್ತು ಆ್ಯಪಲ್ಲು, ಅಲ್ಲೇ ಒಂದೊಂದು ಹಣ್ಣಿನ ಗಿಡದ ಮೇಲೇ ಬೋರ್ಡ್ ಹಾಕಿದ್ದಾರೆ ಯಾವ್ಯಾವ ಥರದ ಹಣ್ಣು ಅಂತ ಎಲ್ಲ. ಹಣ್ಣಿನ ಗಿಡ ಯಾವ್ಯಾವುದು ಅಂತ ಗೊತ್ತಿಲ್ಲದವರಿಗೆ ಬೋರ್ಡ್ ಹಾಕಿದ್ದಾರೆ ನೋಡಿ. ಆ ಬೋರ್ಡ್ ಹಾಕಿರೋದ್ರಿಂದ ಎಲ್ಪ್ ಆಗುತ್ತೆ. ನೋಡಿ, ಅಲ್ಲಿ ನರ್ಸರಿನ ಎಷ್ಟು ನೀಟಾಗಿ ಇಟ್ಕೊಂಡಿದ್ದಾರೆ ಅಂದರೆ ತುಂಬ ಚೆನ್ನಾಗಿದೆ. ಆ ಥರ ಗಲೀಜು, ಆ ಥರ ಎಲ್ಲ ಕೆಸರು ಆ ಥರ ಏನೂ ಇಲ್ಲ, ತುಂಬ ಚೆನ್ನಾಗಿ ನೀಟಾಗಿ ಇಟ್ಕೊಂಡಿದ್ದಾರೆ. ನಾನು ಸುಮಾರು ಸತಿ ಹೋಗಿದ್ದೀನಿ ನರ್ಸರಿಗೆ. ನಾನು 10 ರೂಪಾಯಿ ಕೊಟ್ಟು ಕನಕಾಂಬ್ರ ಗಿಡ ತಗೊಂಡಿದ್ನಲ್ಲ, ಅದು ಯಾವ ನರ್ಸರಿಲಿ ತಗೊಂಡಿದ್ದೆ ಅಂತ ನಿಮಗೆ ತೋರಿಸ್ಬೇಕು ಅಂತಲೇ ನಾನಿವತ್ತು ಇಲ್ಲಿ ಕರ್ಕೊಬಂದಿದ್ದೀನಿ ನಿಮ್ಮನ್ನು. ತುಂಬ ಚೆನ್ನಾಗಿರುತ್ತೆ. 10 ರೂಪಾಯಿ ಯಾರು ಕೊಡ್ತಾರೆ ಹೇಳಿ? ಇವಾಗಿನ ರೇಟನಲ್ಲಿ 10 ರೂಪಾಯಿಗೆ ಯಾರೂ ಒಂದು ಗಿಡನೂ ಸಹ ಕೊಡೋದಿಲ್ಲ. ಈ ನರ್ಸರಿನಲ್ಲಿ ಪರವಾಗಿಲ್ಲ, ರೇಟೆಲ್ಲ ತುಂಬ ಪರವಾಗಿಲ್ಲ ನನಗೇನೋ. ಈಗ ಆ ಕಡೆದೆಲ್ಲ ಮುಗೀತು. ಮತ್ತು ಇನ್ನು ಈ ಕಡೆ ಬಂತು ಅಂದರೆ ಅಲ್ಲಿ ದಾಸವಾಳದನ್ನೇ ಸಪ್ರೇಟ್ ಇಟ್ಟಿದ್ದಾರೆ ನೋಡಿ. ನಾನು ಅಲ್ಲಿ ನೋಡೋಣ ಡಬಲ್ ಪೆಟಲು ದಾಸವಾಳ ಏನಾದರೂ ಇದೆಯಾ ಅಂತ ಅಂದ್ಬಿಟ್ಟು ಹೋದೆ. ಅಲ್ಲಿ ನನಗೆ ಬೇಕಾಗಿದ್ದ ದಾಸವಾಳನೂ ಇರಲಿಲ್ಲ, ಡಬಲ್ ಪೆಟಲ್ ಇರಲಿಲ್ಲ, ಎಲ್ಲ ಸಿಂಗಲ್ ಅವಿದ್ದು. ಹಂಗಾಗಿ ಬೇಡ ಅಂತ ಅಂದ್ಕೊಂಡೆ. ನೋಡಿ, ಈ ಸೈಡು ದಾಳಿಂಬೆ ಗಿಡ ಎಲ್ಲ ಇಟ್ಟಿದ್ದಾರೆ. ನನಗೂ ತಗೋಬೇಕು ಅನ್ನಿಸ್ತು, ಕೋತಿ ಬಿಡಲ್ವಲ್ಲ, ಸುಮ್ಮನೆ ಯಾಕೆ ಬೆಳೆದ್ಬಿಟ್ಟು ಕೋತಿ ಪಾಲಾಗೋದು ಬೇಡ ಅಂತ ಅಂದ್ಬಿಟ್ಟು ಸುಮ್ಮನಾದೆ. ನಮ್ಮ ಕಾವ್ಯ ಅಂದರು ಹಣ್ಣಿನ ಗಿಡಗಳೆಲ್ಲ ತಗೊಳಮ್ಮ ಅಂತಾನೆ ಇದ್ಲು. ನನಗೂ ಆಸೆ ಬೆಳೆಸ್ಬೇಕು ಅಂತ, ಬಿಡಲ್ವಲ್ಲ, ಹಂಗಾಗಿ ಬೇಜಾರಾಗಿ ತಗೊಳೋದೇ ಬೇಡ ಅಂದ್ಕೊಂಡು ಸುಮ್ಮನಾದ್ವಿ. ನೋಡಿ, ಇದು ದಾಸವಾಳ ಗಿಡನೇ ಒಂದು ಕಡೆ ಇಟ್ಟಿದ್ದಾರೆ. ನಾನು ಡಬಲ್ ಪೇಟಲ್ಲಿ ದಾಸವಾಳ ಇದೆಯಾ ಅಂತ ಹುಡುಕ್ತಾ ಇದ್ದೆ. ನಂದು ಒಂದು ವೈಟು ಅಂದರೆ ಕ್ರೀಮ್ ಕಲರ್ ಒಂದು ಇತ್ತು, ಅದು ಹೊರ್ಟೋಯ್ತು ನನ್ನ ಗಾರ್ಡನಲ್ಲಿ. ಹಂಗಾಗಿ ಅದು ಸಿಗುತ್ತಾ ಅಂತ ನಾನು ಯಾವ ನರ್ಸರಿಗೆ ಹೋಗ್ತೀನಿ ಅಲ್ಲೆಲ್ಲ ಹುಡುಕ್ತೀನಿ, ಎಲ್ಲೂ ಸಿಗ್ತಾನೇ ಇಲ್ಲ. ನೋಡೋಣ ಯಾವಾಗ ಸಿಗುತ್ತೋ ಅಂತ. ನೋಡಿ, ಅಲ್ಲಿ ಹುಡುಕ್ತಾ ಇದ್ದೀನಿ, ಅಂದರೂ ಅದು ಸಿಗ್ತಿಲ್ಲ. ಎಲ್ಲ ಸಿಂಗಲ್ ಸಿಂಗಲ್ ಇದ್ದು, ಸಿಂಗಲ್ ಇದೆಯಲ್ಲ ಅಂದ್ಬಿಟ್ಟು ನಾನು ಬೇಡ ಅಂದ್ಕೊಂಡು, ಅಂದರೂ ಆ ಸಂದಿಲೆಲ್ಲ ಇದೆಯೋ ಏನೋ ಅಂತ ಹುಡುಕ್ತಾ ಇದ್ದೆ, ಸಿಗಲಿಲ್ಲ. ಹಂಗಾಗಿ ಬಂದೆ. ನೋಡಿ, ಅವರು ಓನರು ಪಾಪ ಕೇಳಿದ್ದಕ್ಕೆ ಅವರು ಹುಡುಕ್ತಾನೇ ಇದ್ದರು. ಆಮೇಲೆ ಇನ್ನೊಂದು ಡಬಲ್ ಪೆಟಲು ರೆಡ್ದು ಕೊಡೋಕೆ ಬಂದರು, ಅದಿದೆ ನನ್ನ ಹತ್ರ ಬೇಡ ಅಂತ ಅಂದೆ. ಮತ್ತು ಸುಮ್ಮನೆ ಇನ್ನೂ ಒಂದು ಯಾಕೆ ಅಂತ ಅಂದ್ಬಿಟ್ಟು ಬೇಡ ಅಂದೆ. ಅದು ಅವ್ರು ಅದೇ ಹೇಳಿದ್ರು, ನೆಕ್ಸ್ಟ್ ಬರುತ್ತೆ ಬನ್ನಿ ಅಂತಲೂ ಹೇಳಿದ್ರು. ನೋಡೋಣ, ನೆಕ್ಸ್ಟ್ ಯಾವಾಗ ನಾವು ಹೋದಾಗ ತಗೊಬರ್ಬೇಕಷ್ಟೆ. ನನಗೆ ಬೇಕಾಗಿದ್ದ ಗಿಡ ಯಾವೂ ಸಿಗಲಿಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿದ್ದು. ಹಂಗಾಗಿ ನೆಕ್ಸ್ಟ್ ಯಾವಾಗಾರು ತಗೊಳ್ಳೋಣ ಅಂತ ಅಂದ್ಕೊಂಡು ವಾಪಸ್ಸು ಮನೆಗೆ ಹೋಗೋಣ ಅಂದ್ಬಿಟ್ಟು ವಾಪಸ್ ಬರ್ತಾಯಿದ್ದೀನಿ ಇವಾಗ ನಾನು. ಅಲ್ಲಿ ಹೊರ್ಗಡೆ ಬರಬೇಕಾದ್ರೇ ನೋಡಿ ಎಷ್ಟು ಚೆನ್ನಾಗಿ ಇದೆ ಅಂದರೆ, ಆ ಎಂಟ್ರೆನ್ಸನ್ನಲ್ಲೇ ಸಖತ್ತು ಅಟ್ರ್ಯಾಕ್ಷನ್ ಆಗೈತೆ ಗಾರ್ಡನ್ ಅಲ್ಲ ನರ್ಸರಿ, ಅದು ತುಂಬ ಚೆನ್ನಾಗೈತೆ. ನಿಮಗೆ ಇವಾಗ ಕುತೂಹಲ ಇರಬೇಕಲ್ವ, ಇದು ಯಾವ ನರ್ಸರಿ ಇದು ಅಂತನಾ? ನೋಡಿ, ಇದು ಅನ್ನಪೂರ್ಣೇಶ್ವರಿ ನರ್ಸರಿ ಅಂತ ಅಂದ್ಬಿಟ್ಟು ಬೆಂಗಳೂರಿಂದ ನೀವು ಯಡಿಯೂರಿಗೆ ಹೋಗ್ತೀರಲ್ಲ, ಆ ಯಡಿಯೂರಿಗೆ ಹೋಗುವಾಗ ಹೈವೇನಲ್ಲೇ ಇದೆ ಇದು. ಲೆಫ್ಟ್ ಬೆಂಗಳೂರಿಂದ ಬರಬೇಕಾದ್ರೆ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ, ಯಡಿಯೂರಿಂದ ಬೆಂಗಳೂರಿಗೆ ಹೋಗ್ಬೇಕಾದ್ರೆ ರೈಟ್ ಸೈಡಲ್ಲಿ ಸಿಗುತ್ತೆ. ಹೈವೇನಲ್ಲೇ ಇರೋದು ಇದು. ನೀವು ಯಡಿಯೂರಿಗೂ ಹೋಗೋ ಹಂಗೆ ಏನಿಲ್ಲ, ಕುಣಿಗಲ್ಲು ಯಡಿಯೂರು ಮಧ್ಯದಲ್ಲೇ ಇರೋದಿದು ನರ್ಸರಿ, ಹೈವೇನಲ್ಲೇ ಇದೆ ಇದು. ನಿಮಗೆ ನರ್ಸರಿ ಎಲ್ಲ ತೋರಿಸಿದ್ದಾಯಿತು, ನರ್ಸರಿ ವಿಸಿಟ್ಟು ಮುಗೀತು. ಇವಾಗ ನಾನು ಮನೆ ಕಡೆ ಹೊರಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.